We ಆರ್ಲಿಂದ ಒಂದು ಸಿಂಗಲ್ ಕೇಸ್ ಇಲ್ಲ ಚೆಕ್ ಬೌನ್ಸ್ ಆಗೈತೆ ಅಂದ್ರೆ. ಅಂದ್ರೆ ಕೇಸ್ನು ಕೂಡ ಇಲ್ಲ, ಅಂದ್ರೆ ರೆಕಾರ್ಡ್.
ಒಂದು ಸಿಂಗಲ್ ಕೇಸ್ ಇಲ್ಲಿವರೆಗೆ ಹ್ಞೂ
ಮತ್ತು ಈಗ ನಮ್ಮದು ಆಗತ್ತೆ ಈ ವರ್ಷ ಒಂದು ಮೂರು ಸಾವಿರ ಕೋಟಿ ಟರ್ನ್ ಓವರ್ ಲಾಜಿಸ್ಟಿಕ್ಸಲ್ಲಿ.
ಈಗ ನಾವಂತೂ ರಿಟೈರ್ ಆಗಿವಿ ರೀ. ರಿಟೈರ್ ಆದರೂ ಕೂಡ ನಮಗೆ ಕಂಪ್ನಿಯಲ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ
ನನಗೆ ಹೋದ್ರಂತೂ ನನಗೆ ಒಂದು ಪೈಸಾ ಬಿಡಿಗಾಸು ಕಿಮ್ಮತ್ತು ನಮಗೆ ಎಲ್ಲೂ ಕೊಡೋಂಗಿಲ್ಲ.
ಹ್ಞೂ
ಸಾಹೇಬರು ನನಗೀಗ ಅರ್ಧ ಸಂಬಳ ಕೊಡ್ತೀನಿ ಅಂದರೂ ಕೂಡ ನಾನು ಕಂಪ್ನಿ ಬಿಟ್ಟು ಹೋಗಂಗಿಲ್ಲ.
ಹಾಂ
ಯಾಕಂದರೆ ನಮಗೆ ತೊಂದರೆ ಇದ್ದಾಗ ಅವರು ನಮ್ಮ ಕಂಪ ಕೆಲಸ ಕೊಟ್ಟಿದ್ದಾರೆ.
ಹಾಂ
ಅದಕ್ಕೆ ನಾವು ಅರ್ಧ ಪಗಾರ ಕೊಟ್ಟರು ಕೂಡ ನಾನು ಕಂಪ್ನಿಯಲ್ಲೇ ಇದ್ದು ಜೀವನ ಮಾಡಿದೆ.
ಹಾಂ ಏಳ್ನೂರಿಂದ ಇವತ್ತು ಎಷ್ಟು ಸಂಬಳ ಬರುತ್ತೆ ಸರ್ ನಿಮಗೆ?
ಇವತ್ತು ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ತೊಗೊಳ್ತಾರೆ.
<laughs> ಕೊಡ್ರಿ ಕೈ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಹಂಗಾದ್ರೆ ಸಾಮಾನ್ಯವಾದ ಈಗ ನಾ ಗ್ರಾಹಕದ ಪ್ರಶ್ನೆ ನಾನು ಕೇಳುವಂಥದ್ದು, ಈಗ ನಾನು ಒಂದು ಲಾರಿ ಇಟ್ಕೊಂಡು ಶುರು ಮಾಡಿ, ಒಂದು ಲಾರಿಯಿಂದನೇ ನಿಮ್ಮದು ಶುರುವಾಗಿದ್ದು ಈ ಯಶಸ್ಸಿನ ಜರ್ನಿ, ಏನನ್ನು ಅಳವಡಿಸ್ಕೋಬೇಕು ಸರ್ ಆತ?
ಒಂದು ಯಾವಾಗಲೂ ನಮ್ಮ ತಂದೆಯವರು ಹೇಳೋದಂದ್ರೆ ಫೈನಾನ್ಷಿಯಲ್ ಡಿಸಿಪ್ಲಿನ್.
ಹ್ಞೂ
ಫೈನಾನ್ಷಿಯಲ್ ಡಿಸಿಪ್ಲಿನ್ ಅದು ಭಾಳ ಇಂಪಾರ್ಟೆಂಟ್.
ಹ್ಞೂ
ಈಗ ಯಾರಿಗೋ ಒಂದು ಎಲ್ಲೋ ಒಂದು ಲೋನ್ ತೊಗೊಂಡಿರ್ತೀವಿ, ಅವ್ರಿಗೆ ರೀಪೇಮೆಂಟ್ ಸೊ ವಿತಿನ್ ಟೈಮ್ ಕೊಡೋದು.
ಹ್ಞೂ ಹ್ಞೂ
ಇವತ್ತಿಗೂ ನಮ್ದು ಲಾಸ್ಟ್ ನಲವತ್ತೆಂಟು ವರ್ಷ ಒಳಗೆ ಒಂದು ಸಿಂಗಲ್ we ಆರ್ಲಿಂದ ಒಂದು ಸಿಂಗಲ್ ಕೇಸ್ ಇಲ್ಲ ಚೆಕ್ ಬೌನ್ಸ್ ಆಗೈತೆ ಅಂದ್ರೆ. ಅಂದ್ರೆ ಕೇಸ್ನು ಕೂಡ ಇಲ್ಲ, ಅಂದ್ರೆ ರೆಕಾರ್ಡ್.
ಒಂದು ಸಿಂಗಲ್ ಕೇಸ್ ಇಲ್ಲಿವರೆಗೆ ಹ್ಞೂ
ಮತ್ತು ಈಗ ನಮ್ಮದು ಆಗತ್ತೆ ಈ ವರ್ಷ ಒಂದು ಮೂರು ಸಾವಿರ ಕೋಟಿ ಟರ್ನ್ ಓವರ್ ಲಾಜಿಸ್ಟಿಕ್ಸಲ್ಲಿ, ಟ್ರಾನ್ಸ್ಪೋರ್ಟಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಆಲ್ಮೋಸ್ಟು ಇದೆ ಸ್ವಲ್ಪ ಮಟ್ಟಿಗೆ ಡೆಟ್ ಲೋನ್ ಅಂತೇಳಿ.
ಹ್ಞೂ
ಬಟ್ ಹೆಚ್ಚು ಕಡಿಮೆ ನೀವು ನೋಡಿದಾಗ ಈಗ ನಾವು ನಮ್ಮ ಬ್ಯಾಂಕಿಂಗ್ ಅಥವಾ ಫೈನಾನ್ಸ್ ಅಥವಾ ಇನ್ವೆಸ್ಟರ್ ಸರ್ಕಲ್ ನೋಡಿದಾಗ ಹಾರ್ಡ್ಲಿ ಲೋನು ಅಂದರೆ ಆಲ್ಮೋಸ್ಟ್ ಲೈಕ್ ಡೆಟ್ ತುಂಬ ಕಡಿಮೆ ಇದೆ ಸಾಲ.
ಹ್ಞೂ ಹ್ಞೂ
ಅದು ಎಲ್ಲ ಫೈನಾನ್ಷಿಯಲ್ ನಮ್ಮ ಎಂಬತ್ತ ನಾಲ್ಕು ಪರ್ಸೆಂಟ್ ವೆಹಿಕಲ್ಗಳು ನೋ ಲೋನ್, ಡೆಟ್ ಫ್ರೀ ಅದಾವೆ.
ಓ
ಒಂದಿಷ್ಟು ಪ್ರಾಪರ್ಟೀಸು ಬಾಂಬೆದಲ್ಲಿ, ಸೂರತ್ತು, ಕಿಶನ್ಗಢ, ದಾವಣಗೆರೆ, ಬೆಳಗಾವಿ, ಗದಗ, ಹುಬ್ಳಿ, ವರೂರು ಹೀಗೆಲ್ಲ ಪ್ರಾಪರ್ಟೀಸ್ ಕೂಡ ಮಾಡಿದ್ದೀವಿ. ಅವು ಎಲ್ಲ ಲೋನ್ ಫ್ರೀ ಅದಾವೆ. ಮಂಗಳೂರು, ಮೈಸೂರು ಅದು ಭಾಳ ದೊಡ್ಡ ಇದು, ಲೋನ್ ಫ್ರೀ ಇಡೋದು ತುಂಬ. ಸೊ ಆ ಏನು ನೀವು ನಿಮ್ಮ ಪ್ರಶ್ನೆಗೆ ಅದು ಒಂದು ಅಂದ್ರೆ ಆ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇತ್ತಂತಂದ್ರೆ ಮನುಷ್ಯಾಗ ಸ್ಟ್ರೆಸ್ ಇರೋಂಗಿಲ್ಲ. ಮನುಷ್ಯ ಸ್ಟ್ರೆಸ್ ಯಾವಾಗ ಬರ್ತಾನೆ ಅಂದ್ರೆ ಫೈನಾನ್ಸ್ ಗಡಬಡ ಆತಂದ್ರೆ ಎಲ್ಲ ಗಡಬಡ ಆಗಿಬಿಡ್ತದೆ ಪೂರ ಕಂಪ್ಲೀಟ್ ಅವ್ರದ್ದು.
ಹ್ಞೂ ಹ್ಞೂ
ಪ್ಲ್ಯಾನಿಂಗ್ ಇರ್ಬೋದು, ಅವ್ರ ಮುಂದೆ ಫ್ಯೂಚರ್ ಏನು ಎಕ್ಸ್ಪಾನ್ಷನ್ ಮಾಡಬೇಕು ಅಥವಾ ಏನು ಅವರು ಕರಿಯರಲ್ಲಿ ಏನು ಮುಂದೆ ಗ್ರೋ ಆಗ್ಬೇಕು ಅನ್ನೋದು ಇರ್ತೈತಿ, ಅದು ಟ್ರ್ಯಾಕ್ ತಪ್ಪಿಬಿಡ್ತೈತಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ ಅಂತಂದ್ರೆ. ಆಮ್ಯಾಗ ನೆಕ್ಸ್ಟ್ ಬರೋದಂದ್ರೆ ಸರ್ವಿಸ್, ಕಸ್ಟಮರ್ಸಿಗೆ ಇನ್ ಟೈಮ್ ಸರ್ವಿಸ್ ಕೊಡೋದು.
ಸರಿ, ಓಕೆ.
ಈಗ ನಾವು ಅವರಿಗೆ ನಾಳೆ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ತೀವಿ, ಅದು ಮಟೀರಿಯಲ್ ಡೆಲಿವರಿ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂತಂದ್ರೆ, ಈಗ ನಾವು ಬೇರೆ ಕಾಂಪಿಟೇಟರ್ ನಾವು ಕಂಪೇರ್ ಮಾಡಿದಾಗ ಬೇರೆದವರು ಏನು ಒಂದು ಈಗ ಈಗ ನಾವು ಇಂಡ್ಯಾದಲ್ಲಿ ನೋಡಿದಾಗ ಈಗ ನಮ್ಮದೇನು ಮಾಡೆಲ್ ಐತಿ, ಯೂನಿಕ್ ಮಾಡೆಲ್ ಐತಿ ನಮ್ಮದು.
ಹ್ಞೂ ಹ್ಞೂ
ನಮ್ಮ ಕಡೆ G S T register holder ಒಂಬತ್ತು ಲಕ್ಷ ಕಸ್ಟಮರ್ಸ್ ಇದ್ದಾರೆ.
ಓಹೋ.
ಒಂದು ಲಕ್ಷ ನಾನ್ ಇದು ಅಂದ್ರೆ ಹತ್ತು ಲಕ್ಷ ಕಸ್ಟಮರ್ಸ್ ನಮ್ಮ we are ಎಲ್ಲಿ.
ಹ್ಞೂ
ಅದರೊಳಗೆ food, pharmaceutical, garments, hosiery, sari, footwear, agriculture products, agarbatti, cashew, food items, variety of ನಮ್ಮ ಕಸ್ಟಮರ್ ಬೇಸು. ಈ ಹತ್ತು ಲಕ್ಷ ಕಸ್ಟಮರ್ ಇರೋದು ವೆರಿ ಬಿಗ್ ನಂಬರ್. ನಮ್ಮ ಕಾಂಪಿಟೇಟರ್ಸ್ ನೋಡಿದಾಗ ಅವ್ರದ್ದು ಭಾಳಷ್ಟು ಕಾರ್ಪೊರೇಟ್ ಕಂಪ್ನಿ ಮೇಲೆ ಡಿಪೆಂಡ್ ಇರ್ತೈತೆ ಅವ್ರು.
ಹ್ಞೂ
ಅವ್ರ ಕಡೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಸ್ಟಮರ್ಸ್ ಇರ್ ಇರ್ತಾರೆ, ಇಪ್ಪತ್ತೈದು ಸಾವಿರ.
ಹ್ಞೂ
ನಮ್ಮದು ಹತ್ತು ಲಕ್ಷ ಕಸ್ಟಮರ್ಸ್ ಅಂದ್ರೆ ವೆರಿ ಬಿಗ್ ನಂಬರ್ ಅಂದ್ರೆ ಈ ಇಂಡಸ್ಟ್ರಿ ಒಳಗೆ.
ಹ್ಞೂ
ಮತ್ತು ಯಾರ ಮ್ಯಾಗೂ ನಮ್ದು ಡಿಪೆಂಡೆನ್ಸಿ ಇರೋಂಗಿಲ್ಲ.
ಹ್ಞೂ
ಈಗ ಯಾರೋ ಒಬ್ರು ಕಸ್ಟಮರ್ ನಾವು ಇವತ್ತು ನಮಗೆ we are L ಬೇಡ, ನಾವು ಬೇರೆ ಎಕ್ಸ್ ವೈ ಜೆಡ್ ಕಂಪ್ನಿ ಹೋಗ್ತೇವೆ ಅಂದ್ರೆ ನಮಗೇನು ಫರಕ್ ಬರೋಂಗಿಲ್ಲ, because ನಮ್ಮ ಬೇಸ್ ದೊಡ್ಡದೈತಲ್ಲ.
ಹ್ಞೂ ಹ್ಞೂ
ಸರ್, ಈಗ
ಹಿ ಹಾಂ
ನಮ್ಮದು ಟ್ರಾನ್ಸ್ಶಿಪ್ಮೆಂಟ್ ಅಂತ ಹೇಳಿ ಸರ್, ಅಂದರೆ ಗೂಡ್ಸ್ ಏನು ಬರುತ್ತೆ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಊರಿಂದ, ಕರ್ನಾಟಕ ಇರ್ಬೋದು, ಕರ್ನಾಟಕ ಹೊರತುಪಡಿಸಿ ಬೇರೆ ಬೇರೆ ರಾಜ್ಯದ, ಡೆಲ್ಲಿ, ಮುಂಬೈ, ಕಲ್ಕತ್ತಾ ಇರ್ಬೋದು.
ಹಾಂ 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 ಹ್ಞೂ ಹ್ಞೂ
ಸೊ ಈ ಕಡೆದ ಮಟೀರಿಯಲ್ಸ್ ಎಲ್ಲ ಹುಬ್ಳಿ ಡಿವಿಷನ್ಗೆ ಇಲ್ಲಿ ಬಂದು ಬೀಳುತ್ತೆ.
ಓಕೆ. ಹಾಂ, ಒಂದು ಹಬ್ಬ.
ಸೊ ಒಂದು ಹಬ್ ಸರ್ ಇದು. ಹಾಂ, ಇಲ್ಲಿಂದ ಪುನಃ ಮಟೀರಿಯಲ್ ಆದ್ರೆ ಬೇರೆ ಬೇರೆ ಡಿಸ್ಪ್ಯಾಚ್ ಆಗ್ತಾ ಇರುತ್ತೆ
ಹ್ಞೂ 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 ಅದಕ್ಕೆ ಇಷ್ಟು ದೊಡ್ಡ ಬಿಲ್ಡಿಂಗು ಏನೋ ಅಲ್ಲ.
ಸರ್. ಇದು ಏನೂ ಅಲ್ಲ ಸರ್, ಯಾಕಂದರೆ ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮ ಬೆಂಗಳೂರು ದಾಬಸ್ಪೇಟೆಯಲ್ಲಿ ಒಟ್ಟು ಇಪ್ಪತ್ತೆಂಟು ಎಕರೆ ಇದೆ.
ಹ್ಞೂ ಹ್ಞೂ
ಆ ಇಪ್ಪತ್ತೆಂಟು ಎಕರೆಯಲ್ಲಿ ಸುಮಾರು ಆರು ಲಕ್ಷ ಸ್ಕ್ವೇರ್ ಫೀಟು ಆರು ಲಕ್ಷ ಸ್ಕ್ವೇರ್ ಫೀಟ್ ಇದೆ, ಸಿಂಗಲ್ ರೂಫ್ ಇದೆ.
Single room.
S, ಅಂದರೆ ಆ ಭಾಗದ ಮಟೀರಿಯಲ್ ಅದೇ ಅಲ್ಲಿ ಬಂದು ಇರುತ್ತೆ.
ಹ್ಞೂ
ಅಲ್ಲಿಂದ ಬೇರೆ ಬೇರೆ ವೆಹಿಕಲ್ ಹೋಗ್ತಾ ಇದೆ.
ಹ್ಞೂ
ಈಗ ಡೆಲ್ಲಿಯಿಂದ ಒಂದು ಮಟೀರಿಯಲ್ ಬರುತ್ತೆ, ಈ ವೆಹಿಕಲಿಂದ ಈ ವೆಹಿಕಲಿಂದ ಡೆಲ್ಲಿಂದ ಒಂದು ಕಡೆ ಮಟೀರಿಯಲ್ ಬರುತ್ತೆ, ಮುಂಬೈ ಬಂದಿರುತ್ತೆ. ಈ ವೆಹಿಕಲ್ ಈ ವೆಹಿಕಲ್ ಮಟೀರಿಯಲ್ ಎಲ್ಲ ಬೆಂಗಳೂರು ಹೋಗ್ಬೇಕಾಗುತ್ತೆ. ಈ ಎರಡು ಸರಿ ಕ್ಲಬ್ ಮಾಡಿ ಒಂದು ವೆಹಿಕಲಲ್ಲಿ ಕಳಿಸ್ತೀವಿ ಆ ಥರ.
ಹ್ಞೂ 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 ಅಬ್ಬಬ್ಬಬ್ಬಬ್ಬ.
ಆಮೇಲೆ ಕೆಲವೊಂದು ಟೈಮಲ್ಲಿ ಈ ಲೇಬರ್ ಪ್ರಾಬ್ಲಮ್ಸ್ ಭಾಳ ಆಗ್ತಾಯಿತ್ತು. ಅವಾಗ ಏನಾಗುತ್ತೆ, ಮೂಮೆಂಟ್ ಒಂದು ಪಾರ್ಸಲ ನಾವು ತೊಗೊಂಡು ಹೋಗ್ಬೇಕಂದ್ರೆ man power, okay, man power ಕಡಿಮೆ ಮಾಡಲಿಕ್ಕೋಸ್ಕರ ಕೆಲವೊಂದು ವೆಹಿಕಲ್ಸ್ ಇಲ್ಲ ಈ ಥರ ಮಾಡಿದ್ವಿ ಸರ್.
ಹ್ಞೂ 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 ಹ್ಞೂ
ಇಷ್ಟು ಮಟೀರಿಯಲ್ ಒಂದೇ ವೆಹಿಕಲ್ ಮೂಮೆಂಟ್ ಆಗಿಬಿಡುತ್ತೆ.
ಹ್ಞೂ ಹೋ ಹೋ ಹೋ
ಎಲ್ಲ ಥರದ ಮಟೀರಿಯಲ್ಸು ಬರ್ತಾ ಇರುತ್ತೆ.
ಹ್ಞೂ
ಒಂದು ಕೆಮಿಕಲ್ ಯೂಸ್ ಮಾಡೋದು, ಕೆಮಿಕಲ್ ಮತ್ತು ಗ್ಲಾಸು ಆ ಥರದ್ದು ಕೆಲವೊಂದು ಮಟೀರಿಯಲ್ ನಾವು ಇದು ಅಕ್ಸೆಪ್ಟ್ ಮಾಡಲ್ಲ ಸರ್.
ಕೆಂ ಹ್ಞೂ ಮಾಡಲ್ಲ. ಹ್ಞೂ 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 ಓ, ಹಿಂಗೆ ಹಿಂಗೆ ಫ್ಲೋರ್ಗಳಿದೆ.
ಎಸ್ ಸರ್, ಬನ್ನಿ ಸರ್. ಇದು ಊರ ಹೆಸರು ಇರುತ್ತೆ, ಕೋಡು ಸರ್, ಕೋಡು ದೇವ್ Davanagere, D V G Davanagere.
ಹಾಂ, ಓ ದಾವಣಗೆರೆ. ಹಾಂ,
ಓಕೆ, ಆ ದಾವಣಗೆರೆ ಮಟೀರಿಯಲ್ ಅಲ್ಲಿ ಬಂದಿರುತ್ತೆ.
ಓ ಹಿಂಗೆ ಊರೂರು ಬೇರೆ ಮಾಡಿದ್ದೀರಿ.
ಎಮ್ I ಹೌದು ಸರ್, ಮೈಸೂರು ಜಿ ವಿ ಟಿ ಅಂದರೆ ಗಂಗಾವತಿ, ಗಂಗಾವತಿ ಮಟೀರಿಯಲ್ ಇಲ್ಲಿ ಬಂದಿರುತ್ತೆ.
ಹಾಂ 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 ಹಾಂ
ಓಕೆ, ಅದಕ್ಕೆಲ್ಲ ಕನ್ಸ ಕನ್ಸೈನ್ಮೆಂಟ್ ಇರುತ್ತೆ. ಆ ಕನ್ಸೈನ್ಮೆಂಟ್ ಪ್ರಕಾರ ಯಾರಿಗೆ ತಲುಪಬೇಕು ಹೇಗೆ ಅನ್ನೋದು ಎಲ್ಲ ಬರುತ್ತೆ. ಇದು ಎಸ್ ಜಿ ಆರ್ ಇರುತ್ತೆ,
ಹ್ಞೂ
ಸಿರ್ಸಿ, ಶೃಂಗೇರಿ, ಈ ಥರ sir.
ಹಾಂ
Davanagere T P T ಅಂತಿದೆ ಸರ್.
ಹಾಂ
ಓಕೆ, ದಾವಣಗೆರೆ ಟಿ ಪಿ ಟಿಗೆ ಮಾತ್ರ ಆ ಮಟೀರಿಯಲ್ ಎಲ್ಲ ಇಲ್ಲಿ ಇರುತ್ತೆ. ಇಲ್ಲಿಂದ ಅಗೇನ್ ಮತ್ತೆ ಮೂವ್ಮೆಂಟ್ ಆಗ್ತದೆ.
ಹಿಂಗೆ ಡಿವೈಡ್ ಡಿವೈಡ್ ಮಾಡಿಬಿಟ್ಟಿರ್ತೀರಿ,
Yes sir, department sir, division division ಬೇರೆ ಬೇರೆ ಎಲ್ಲ ಆಗಲ್ಲ ಸರ್.
ಕನ್ಫ್ಯೂಷನ್ನೇ ಆಗಲ್ಲ. ಹಾಂ
ವೇ ಲಿಫ್ಟಿಂಗ್ ಮಷಿನ್ ಇದೆ ಸರ್. ಇದು ಮಟೀರಿಯಲ್ ಎಲ್ಲ ಇಲ್ಲಿಂದನೇ ಲಿಫ್ಟ್ ಆಗುತ್ತೆ, ಡೈರೆಕ್ಟ್ ಹೋಗಿ ವೆಹಿಕಲಲ್ಲಿ ಡಂಪ್ ಮಾಡಿಬಿಡುತ್ತೆ ಸರ್.
ಹಾಂ ಓಕೆ
ಇದೇನಂದರೆ ಮ್ಯಾನ್ ಪವರ್ನ ಸೇವ್ ಮಾಡುತ್ತೆ ಸಾಕಷ್ಟು.
ಹಾಂ ಓಕೆ.
ಬನ್ನಿ ಸರ್.
ಇದು ಡೈಲಿ ಬರ್ತಾನೆ
ಹಾಂ ಸರ್, ಇದು ಇದು ಟ್ವೆಂಟಿ ಫೋರ್ ಅವರ್ಸ್. ಇದಕ್ಕೆ ಸೆಟ್ರಸ್ ಇಲ್ಲ ಸರ್, ಇಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಸೆಟ್ರಸ್ ಇಲ್ಲ. ಹಾಂ, ಹೌದಾ?
ಹೌದು sir, three sixty five days, twenty four into seven.
ಹಾಂ,
ಇಲ್ಲಿ ನೋಡಿ ನೀವು ಎಲ್ಲ ಸೆಟರ್ಸ್ ಕಾಣಿಸ್ತಾ ಇದ್ದೀರಾ, ಇದು ಕ್ಲೋಸ್ ಆಗೋದಿಲ್ಲ, ಆಗಲ್ಲ ಸರ್.
ಇಲ್ಲ, ಕ್ಲೋಸೇ ಇಲ್ಲ.
ಇದರ ಮಟೀರಿಯಲ್ ಹೇಗೆ ಇದಾಗುತ್ತೆ ನೋಡಿ ಸರ್.
ಹಾಂ ಹಾಂ ಓಕೆ.
ಸರ್, ಇದೇನು ಪ್ಲಾಟ್ಫಾರ್ಮ್ ಇದೆಯಲ್ಲ, ಅಷ್ಟು ಮಟೀರಿಯಲ್ ಒಂದೇ ಕಡೆ ಡಂಪ್ ಮಾಡ್ತಾರೆ, ಹಾಕ್ತಾರೆ.
ಹಾಂ ಹಾಂ
ಸೊ ಅದನ್ನು ಮೂಮೆಂಟ್ ತೊಗೊತಾರೆ, ಸೀದಾ ಒಳಗಡೆ ಬಿಟ್ಬಿಡ್ತಾರೆ ಸರ್, ಅಲ್ಲೇ ಹಾಕ್ಕೊಂಡು ಹೋಗ್ತಾರೆ.
ಹಾಂ ಓಕೆ. ಓ, ಇದ್ರೊಳಗೆ ಹೋಗ್ಬಿಡುತ್ತೆ ಈಗ ಇದು.
ಎಸ್,
ಹಾಂ ಹೋ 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 ಹೋ
ಸೊ ಅಲ್ಲಿಂದ ಮಟೀರಿಯಲ್ ಹಾಕ್ತಾರೆ, ಸೀದಾ ಇಲ್ಲಿ ಡಂಪ್ ಆಗುತ್ತೆ, ಇದರಿಂದ ಪಾರ್ಸಲ್ ಹೋಗ್ಬಿಡುತ್ತಾರೆ.
ಹಾಂ
ಅಂದರೆ ಮ್ಯಾನ್ ಪವರ್ ಸಾಕಷ್ಟು ಸೇವ್ ಮಾಡ್ದಂಗೆ ಆಗುತ್ತೆ.
ಓಕೆ ಓಕೆ ಹಾಂ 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 ಹಾಂ
ಅಂದರೆ ಹತ್ತು ಜನ ಮಾಡೋ ಕೆಲಸ ಒಂದು ಮಷೀನ್ ಮತ್ತು ಒಂದು ಯಂತ್ರ ಮಾಡುತ್ತೆ.
ಓಕೆ ಹಾಂ ಹಾಂ
ಅಕ್ಕಿ ಇರುತ್ತೆ, ಓಕೆ, ಗೋಧಿ ಪಾಕೆಟ್ ಇರುತ್ತೆ ಅಂತ ಇಟ್ಕೊಳ್ಳಿ ಸರ್.
ಹಾಂ
ಅಲ್ಲಿಟ್ಟರೆ ಸೀದಾ ಬರುತ್ತೆ, ಅಲ್ಲಿಂದ ಒಬ್ಬ ಮನುಷ್ಯ ಹೊತ್ಕೊಂಡು ಬರ್ಬೇಕು ಮತ್ತೆ, ಹಾಗಿಲ್ಲ.
ಹಾಗಲ್ಲ.
ಇಲ್ಲಿ ಬಂದ ಸೀದಾ ಡಂಪ್ ಆಗುತ್ತೆ. ಒಂದು ಮಷೀನ್ ಹೇಳಿದ ಪ್ಲಾಟ್ಫಾರ್ಮ್ ಇರುತ್ತೆ, ಅಲ್ಲಿ ಡಂಪ್ ಹಾಕೊಂತ ಹೋಗ್ತದೆ, ಆ ಮಷೀನ್ ಎತ್ಕೊಂಡು ಹೋಗ್ಬಿಡುತ್ತೆ
<laughs> ಓಕೆ. ಹಾಂ
ಸರ್. ಬನ್ನಿ,
ಹಾಂ
ಈಗ ಅದು ನೋಡಿ ಸರ್, ಮಟೀರಿಯಲ್ ಹಾಕ್ತಾ ಇದ್ದಾರೆ.
ಹಾಕ್ತಾರೆ.
ಸೊ ಅದು ಮೂಮೆಂಟಾಗಿ ಇಲ್ಲಿ ಬಂದ್ಬಿಡುತ್ತೆ ಸರ್.
ಓಕೆ.
ಬನ್ನಿ ಸರ್.
ಓ, ಇದ್ರ ಮೇಲೆ ಹಾಕ್ಬಿಡ್ತಾರೆ. ಹ್ಞೂ ಹ್ಞೂ
ಇಲ್ಲ, ಕನ್ಸೈನ್ಮೆಂಟ್ ಕನ್ಸೈನ್ಮೆಂಟ್ ಸ್ಕ್ಯಾನ್ ಮಾಡಿದ್ರೆ ಸಾಕು ಸರ್, ಕಂಪ್ಲೀಟ್ ಡೀಟೇಲ್ಸ್ ಬಂದ್ಬಿಡುತ್ತೆ.
ಹೌದು.
ಬುಕ್ ಯಾರು ಮಾಡಿದ್ದಾರೆ, ಎಲ್ಲಿಗೆ ಹೋಗಬೇಕು, ಏನು ಮಟೀರಿಯಲ್ ಇದೆ, ಅದೆಲ್ಲ ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಇಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ.
ಈ ಸ್ಕ್ಯಾನು ಇದು ಗೊತ್ತಾಗುತ್ತಾ ಇದು?
ಎಸ್ ಎಸ್ ಎಸ್
ಹಾಂ, ಹೋ ಹೋ ಹಾಂ
ಅಲ್ಲಿ ಸ್ಕ್ಯಾನ್ ಮಾಡಿ ಸರ್, ಇಲ್ಲಿ ಬರುತ್ತೆ ಸರ್. ಅದು ಯಾವ ಊರು ಅಂತಂದು ಇಲ್ಲಿ ಬರುತ್ತೆ ತೋರಿಸುತ್ತೆ.
ಯಾವ ಊರು, ಮಟೀರಿಯಲ್ ಏನು, ಎಲ್ಲಿಗೆ ಹೋಗಬೇಕು,
ಹಾಂ, ಎಲ್ಲಿಗೆ ಹೋಗ್ಬೇಕು ಸರ್ ಮುಂದೆ ಬರುತ್ತೆ.
ಹಾಂ.
ಎಲ್ಲಿಂದ ಬುಕ್ ಆಗಿದೆ,
ಓಹೋ, ನೀವು ಅದನ್ನು ಓಪನ್ ಮಾಡಿ ನೋಡಲೇಬೇಕಾಗಿಲ್ಲ.
ಅದೆಲ್ಲ ಟ್ರ್ಯಾಕ್. ಹೌದು, ಟ್ರ್ಯಾಕ್ ಸಿಕ್ಬಿಡುತ್ತೆ sir.
ಇಲ್ಲೇ ಬಂದ್ಬಿಡುತ್ತೆ ಸರ್ ಅದು.
ಹೌದಾ?
ಯಾವ ಸ್ಟೇಷನ್ಗೆ ಹೋಗ್ಬೇಕಂತ ಅಲ್ಲಿ ಸ್ಕ್ಯಾನ್ ಮಾಡಿ ಬರುತ್ತೆ.
ಹ್ಞೂ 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 ಹಾಂ, ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ಇಲ್ಲಿ ಬಂತು ಈಗ.
ಹ್ಞೂ, ಇಲ್ಲಿ ಬಂದ್ಬಿಡುತ್ತೆ ಸರ್. ಹಾಂ, ಹೊನ್ನಾವರ ಸರ್.
ಓಕೆ.
ಹ್ಞೂ,
H R N
ಹಾಂ.
ಹಾಂ, H N R sir.
H N R Haryana Haryana
ಹಾಂ ಸರ್, ಇದು ರೀ ಹೊನ್ನಾವರ ಸರ್.
Honnavar.
ಹ್ಞೂ ಹ್ಞೂ
ಬನ್ನಿ ಸರ್. ಇದು ಡೆಲ್ಲಿ ಟಿ ಪಿ ಟಿ ಅಂತ, ಟ್ರಾನ್ಸ್ಶಿಪ್ಮೆಂಟ್ ಅಂತ, ಟಿ ಪಿ ಟಿ ಅಂದ್ರೆ ಹಾಂ ಡೆಲ್ಲಿ ಟಿ ಪಿ ಟಿ ಅಂತ, ಅಂದರೆ ಟ್ರಾನ್ಸ್ಶಿಪ್ಮೆಂಟ್ ಒಂದು ಹಬ್ಬು ಸರ್, ಟ್ರಾನ್ಸ್ಶಿಪ್ಮೆಂಟ್ ಅಂತ ಒಂದು ಹಬ್ಬು.
ಡೆಲ್ಲಿ. ಹಾಂ, ಟಿ ಪಿ ಟಿ ಅಂದ್ರೇನು? ಹಾಂ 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 ಹಾಂ
ಸೊ ಈ ಥರ ಟ್ರಾನ್ಸ್ಶಿಪ್ಮೆಂಟ್ ಹಬ್ಬು ನಾನು ತಮಗೆ ವೇರ್ ಲಾಜಿಸ್ಟಿಕ್ ಅದು ಬ್ರೋಷರಲ್ಲಿ ತೋರಿಸಿದೆ ನಿಮಗೆ. ಸೂರತ್ ಸೂರತ್ತು, ಡೆಲ್ಲಿ, ಮೈಸೂರು, ಗಂಗಾವತಿ ಅವೆಲ್ಲ ಟ್ರಾನ್ಸ್ಶಿಪ್ಮೆಂಟ್ ಸರ್, ಮೇನ್ ಹಬ್ಬು ಸರ್.
ಹಾಂ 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 ಓಕೆ ಓಕೆ. ಹಾಂ, ದೊಡ್ಡ ದೊಡ್ಡ ಹಬ್ಬು, ಈ ಇಪ್ಪತ್ತೈದು ಮೂವತ್ತು ಎಕರೆಯಲ್ಲಿ ಮಾಡಿರ್ತಕ್ಕಂಥದ್ದು.
ಹೌದು ಸರ್. ಅವು ಹಾಂ ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ, ಅಂದರೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಒಂದು ಟ್ರಾನ್ಸ್ಶಿಪ್ಮೆಂಟ್ ಹಬ್ ಸರ್.
ಹಾಂ. ಹ್ಞೂ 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 ಓಕೆ. ಓ, ಇದೇನು ಸರ್?
ಸರ್ ಅವಾಗಲೇ ಹೇಳ್ತಾ ಇದ್ರಲ್ಲ ಸರ್, ಎಮ್ ಡಿ ಸರ್, ಈ ಅನ್ಕ್ಲೇಮ್ಡ್ ಪ್ರಾಪರ್ಟಿ ಯು ಸಿ ಪಿ ಅಂತ ಹೇಳ್ತಾ ಇದ್ರು, ಅದು ಇಲ್ಲೇನು.
ಹಾಂ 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 ಓಕೆ. ಓ, ಅದು ಇಲ್ಲಿದೆಯಾ? ಓಕೆ. ಹಾಂ
ಹಾಗೆ ಒಂದೇ ಒಂದು ನೋಟಿಸ್ ಕೊಡ್ತಾರೆ, ಎರಡು ನೋಟಿಸ್ ಕೊಡ್ತಾರೆ, ಮೂರು ನೋಟಿಸ್ ಕೊಡ್ತಾರೆ.
ಹಾಂ
ಆಮೇಲೆ ಹಾಗೆ ನಾವು ಆಕ್ಷನ್ ನೋಟಿಸ್ ಕೊಡ್ತಾರೆ ಸರ್.
ಹ್ಞೂ
ಅವ್ರು ಬಂದು ಬಿಡಿಸ್ಕೊಂಡು ಹೋಗಲಿಲ್ಲ ಅಂದರೆ ಅದು ಕಂಪ್ನಿ ಅಸೆಟ್ ಅಂತ ಹೇಳಿ ಅದನ್ನು ನಾವು ಆಕ್ಷನ್ ಮಾಡಿ ಸೇಲ್ ಮಾಡಿ, ಯಾಕಂದರೆ ನಾವು ರೆಂಟು, ಡೀಸೆಲು ಅವೆಲ್ಲ ಬೇರೆ ಮಾಡಿರ್ತೀವಲ್ಲ ಸರ್, ಅದಕ್ಕೆ
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದೆಲ್ಲ ಕೌಂಟ್ ಆಗುತ್ತೆ.
ಹ್ಞೂ
ಎಲ್ಲ ಥರದ ಮಟೀರಿಯಲ್ ಇರುತ್ತೆ ಸರ್. ಅದು ಹೇಳಂಗೆ ಮೆಡಿಸಿನ್ ಮೆಡಿಸಿನ್ ಮತ್ತು ಫುಡ್ ಎರಡು ಡಿಸ್ಪೋಸ್ ಮಾಡಿ ಮಿಕ್ಕಿದ್ದನ್ನು ನಾವು ಆಕ್ಷನ್ ಮಾಡಿ.
ಹಾಂ ಓಕೆ. ಹೋ ಹೋ ಹೋ, ಇದೆಲ್ಲ ಅದೇನಾ ಸರ್?
ಹ್ಞೂ
ಅಂದರೆ
ಕಟ್ಟಿ ಸರ್ ಅವರು ಆ ಥರ ಅದಾರ.
ಮೇಲೆ ಮೇಲೆ ಸರ್.
ಓಕೆ.
Sir ಇದು ಒಂದು ಫ್ಲೋರು, ಮೇಲೆ ಇದೇ ಥರ ಇನ್ನೊಂದು ಫ್ಲೋರ್ ಇದೆ.
ಹಾಂ, ಇಲ್ಲಿ ಈ ಥರದ್ದು ಯಾರು ತಗೊಳಕ್ಕೆ ಹೋಗೋಕ್ಕಾಗಲಾರ್ದೆ ನಿಮ್ಮಲ್ಲಿ ಉಳಿದಿರ್ತಕ್ಕಂಥ ಆ್ಯಕ್ಷನ್ ಆಗ್ತಕ್ಕಂಥ ಮಟೀರಿಯಲ್ ಇದು.
ಎಸ್ ಸರ್,
ಇನ್ನು ಮೂರು ಫ್ಲೋರಲ್ಲಿ ಹಿಂಗೆ ಇದೆ.
ಇನ್ನೊಂದು ಫ್ಲೋರ್ ಇದೆ ಸರ್. ಬರೀ ಹಿಂಗೆ ಒಂದು ರೌಂಡ್ ಹೋಗೋಣ ಸರ್. ಏನೇ ಮಟೀರಿಯಲ್ ಆಕ್ಷನ್ ಮಾಡ್ತೀವಿ ಸರ್.
ಇದನ್ನು ನೀವು ಇದು ಆ್ಯಕ್ಷನ್ ಮಾಡಿ ಕೊಟ್ಬಿಡ್ತೀರಿ.
ಎಸ್ ಎಸ್, ಯಾಕಂದರೆ ಏನು ತೊಗೊಂಡು ಬಂದಿದ್ದು ವೆಹಿಕಲ್ ರೆಂಟ್, ಇಟ್ಟಿದ್ದು ಸ್ಪೇಸ್ ಬಾಡಿಗೆ, ಡಿಸೈನ್ ಖರ್ಚು, ಎಂಪ್ಲಾಯ್ ಖರ್ಚು, ಪ್ರತಿಯೊಂದನ್ನು ಅಕೌಂಟ್ ಹಾಕೋತಾರೆ ಸರ್.
ಹಾಂ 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 ಓಕೆ ಓಕೆ. ಹಂಗಾರೆ ಇಲ್ಲಿ ಒಂದು ಇಲ್ಲಿ ತೊಗೊಂಡವ್ರಿಗೆ ಚೀಪಾಗಿ ಸಿಗುತ್ತಲ್ವ?
ಚೀಪಾಗಿಂತ ಆ ಥರ ಇಲ್ಲ ಸರ್. ಕೆಲವು ಫಿಕ್ಸ್ ವೆಂಡರ್ಗಳಿದ್ದಾರೆ, ಫಿಕ್ಸ್ ವೆಂಡರ್ಗಳಿದ್ದಾರೆ ಸರ್.
ಹಾಂ ಹಾಂ ಹಾಂ. ಈಗ ಇವೇನಿದು?
ಈ ಥರ ನೋಡಿ ಸರ್, ಇದು ಕರ್ಟನ್ ಮಟೀರಿಯಲ್ಸ್
ಹಾಂ, ಅಂದರೆ ಯಾರಂದ್ರೆ ಅವರು ಇಲ್ಲಿ ಪರ್ಚೇಸ್ ಮಾಡೋಕ್ಕಾಗಂಗಿಲ್ಲ.
ಕ್ಯಾಟ್ಲಾಗ್ ಬಿಡಿಸ್ಕೊಂಡು ಹೋಗಲ್ಲ ಸರ್ ಅವರು.
ಅಲ್ಲ ಸರ್, ಈಗ ಬಿಡಿ, ನಿಮ್ಮ ಹತ್ರ ಇದೆ ಸರ್, ನನ್ನ ಪ್ರಶ್ನೆ ಇಷ್ಟೇ, ನಿಮ್ಮ ಹತ್ರ ಇದೆ, ಏನಾದರೂ ನನಗೆ ಬೇಕು ಇದು ಮಟೀರಿಯಲು ಕೊಡಲ್ಲ.
ಹಾಂ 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 ಹೀಗೆ ಎಲ್ಲ ಪಬ್ಲಿಕ್ಕಿಗೆ ಹಿಂಗೆ ಕೊಡಲ್ಲ ಸರ್, ಇಲ್ಲ. ಅದಕ್ಕೆ ವೆಂಡರ್ಗಳು ಇರ್ತಾರೆ, ಅವರೇ ಬಂದು ಆಕ್ಷನಲ್ಲಿ ಭಾಗವಹಿಸಿ ತೊಗೊಂಡು ಹೋಗ್ತಾರೆ
ಹಾಂ ಹಾಂ. ಏನೇನು ಹೆಚ್ಚಾಗಿ ಸಿಗುತ್ತೆ ಸರ್ ನಿಮ್ಗೆ?
ಸರ್. ಎರಡು ಮಟೀರಿಯಲ್ ಹೇಳಿದ್ನಲ್ಲ, ಎರಡು ಮಟೀರಿಯಲ್ ಬಿಟ್ಟು ಮಿಕ್ಕಿದೆಲ್ಲ ಸಿಗುತ್ತೆ.
ಏನೇನಿದೆ?
ಅದು ಇರುತ್ತೆ, ಔಷಧಿ ಇರುತ್ತೆ, ಫುಡ್ ಇರುತ್ತೆ, ಅದು ಇರುತ್ತೆ.
ಔಷಧಿ ಒಂದು, ಹಾಂ,
ಬಟ್ ಅದನ್ನು ನಾವು ಯೂಸಲ್ ಆಕ್ಷನಲ್ಲಿ ಕೊಡಲ್ಲ, ಯಾಕಂದರೆ ಎಕ್ಸ್ಪೈರಿ ಅವು ಹಾಂ ಎಕ್ಸ್ಪೈರಿ ಅವೆಲ್ಲ ಇರ್ತಾವಲ್ಲ, ಹಾಗಾಗಿ ಕೊಡೋಕೆ ಹೋಗಲ್ಲ ಸರ್.
ಕೊಡಲ್ಲ. ಇನ್ನು ಉಳಿದಿದ್ದು ಎಲ್ಲವನ್ನು ಕೊಡ್ತೀರಿ. ಓಹೋ.
ಮಿಕ್ಕಿದನ್ನು ಡಿಸ್ಕ್ಲೋಸ್ ಮಾಡಿಬಿಡ್ತೀವಿ. ಮಿಕ್ಕಿದ ಐಟಮ್ಸ್ ಏನಿದೆ ಕೊಡ್ತಾ ಇರ್ತೀವಿ. ಈ cloth sir, almost cloth.
ಹ್ಞೂ ಹ್ಞೂ. Cloth ಎಲ್ಲ.
Yes sir, cloth, footwear, cycle, T V, fridge ಎಲ್ಲ ಸಿಗುತ್ತೆ, ಎಲ್ಲ ಇರುತ್ತೆ.
ಹಾಂ, ಅಲ್ಲ, ಹಿಂಗೆ ಇಂತಿಂಥವೆಲ್ಲ ಬಿಟ್ಟು ಹೋಗ್ಬಿಡ್ತಾರ sir? T V, fridge. ಹಾಂ, ಹೌದಾ?
ಇದೆ ಸರ್, ನೀವು ಇಲ್ಲಿ ತೋರಿಸ್ತೀನಿ ಬನ್ನಿ ಸರ್.
ಓಕೆ. ಓ ಹೋ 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 ಹೋ, ಇದು ಅದ್ಭುತ ಸರ್ ಇದು.
ಈಗ ನೋಡಿ ಸರ್, ಟಿ ವಿ, ಫ್ರಿಜ್ ಅದು ನೋಡಿ ಸರ್.
ಟಿ ವಿ ಫ್ರಿಜ್ಗಳ ಇವು ಬಿಟ್ಟು ಹೋಗ್ಬಿಟ್ರ?
ಹಾಂ ಸರ್, ಎಲ್ಲ ವಾಷಿಂಗ್ ಮಷೀನು, ಫ್ರಿಜ್ಜು ಬಿಟ್ಟು ಹೋಗೋದಲ್ಲ ಸರ್, ತೊಗೊಂಡು ಹೋಗಿಲ್ಲ.
ತೊಗೊಂಡೋಗಿಲ್ಲ. ಅದೇ ಬಿಟ್ಟು ಹೋಗ್ಬಿಟ್ರೆ ತೊಗೊಂಡೋಗಿಲ್ಲ.
ಹಾಂ ಹಾಂ
ಹಾಂ,
ಮಂಗಳೂರು
ಸಾಮಾನ್ಯವಾಗಿ ಎಷ್ಟು ತಿಂಗಳವರೆಗೆ ಕಾಯ್ತೀರಿ ಸರ್ ನೀವು?
ಸರ್. ಅದೇ ಹೇಳಿದ ಮೂರು ನೋಟಿಸ್ ಕಳಿಸ್ತೀವಿ ಸರ್ ಅವ್ರಿಗೆ. ಹಾಂ, ಮೂರು ನೋಟಿಸ್ ಆನಂತರ ಲಾಸ್ಟಿಗೆ ಆಕ್ಷನ್ ನೋಟಿಸ್ ಒಂದು ಕಳಿಸ್ತೀವಿ.
ಮೂರು ನೋಟಿಸ್. ಹಾಂ ಹಾಂ.
ಅಷ್ಟರೊಳಗೆ ಬಂದು ಅವ್ರು ಬಿಡಿಸ್ಕೊಂಡು ಹೋಗಬೇಕು.
ಅಷ್ಟರೊಳಗಡೆ ಬಂದು ಅದೇನಿದೆ ಕಟ್ಟಿ ಬಿಡಿಸ್ಕೊಂಡು ಹೋಗ್ಬೇಕು.
ಹಾಂ, ಅದೇನು ಕಟ್ಟಿ ತೊಗೊಂಡು ಬಿಡಿಸ್ಕೊಂಡು ಹೋಗ್ಬೇಕು. ಒಂದು ವೇಳೆ ಅವ್ರು ಬಂದು ಬಿಡಿಸ್ಕೊಂಡು ಹೋಗಲಿಲ್ಲ ಅಂದರೆ ಅದನ್ನು ನಾವು ಆಕ್ಷನ್ ಹಾಕ್ಬಿಡ್ತೀವಿ ಸರ್.
ಹಾಂ, ಓಕೆ. ಶಿವ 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 ಶಿವ. ನನಗೆ ಸರ್ we are L ಅಂದ್ರೆ ನಾವು ಏನು ಅನ್ಕೊಂಬಿಟ್ಟಿದ್ದೀವಿ ಸರ್, ಜನಕ್ಕೆ ಗೊತ್ತಿರೋದು ಸುಮ್ಮನೆ ಬಸ್ ಅದಾವು ಇಷ್ಟೇ ಕೆಲಸ ಅಂತ. ಇಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತಿದೆ ಇದು we are L ದೊಡ್ಡ
ಸಮುದ್ರ, ದೊಡ್ಡ ಸಾಮ್ರಾಜ್ಯ.
ಸಮುದ್ರ ಸರ್ ಇದು. ಈ ನಮ್ಮ it camera it ಚಾನಲ್ಗೆ ಸಾಕಾಗಲ್ಲ ಇದು.
ಹಾಗಲ್ಲ, ಖಂಡಿತ ಖಂಡಿತ.
ಇದು ಭಯಂಕರ ಅದ್ಭುತ ಇದು. ಹಾಂ, ಏನ್ರಿ ಪುಣ್ಯಾತ್ಮ ಹಿಂಗೆ ಮಾಡಿ ಇಟ್ಬಿಟ್ಟಾರಲ್ರಿ. ಹಾಂ, ಹಾ ಬಾ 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 ಬಾ. ಹ್ಞೂ, Okay.
So plastic fabrication material ಇವೆಲ್ಲ ಇವು ಸರ್.
ಹ್ಞೂ, ಹೌದಾ?
ಕಾಟ್ ಬೆಡ್.
ಹಾಂ, ಹೌದಲ್ಲ ಸರ್, ಬೆಡ್ಡು ಹೊಸವೇ.
ಹ್ಞೂ, ಸ್ಲೀಪ್. ಹೌದು ಸರ್.
ಅಯ್ಯೋ ಶಿವನಿ.
Cloth sir, cloth wool sweater, muffler, sweater, muffler.
ಹಾಂ, cloth, ಹಾಂ, ಇದ್ರದ್ದೇ ಸೆಕ್ಷನ್ ಬೇರೆ.
ಇದು separate U C P section sir.
ಹಾಂ,
ಇದು ಅದೇ ಮಟೀರಿಯಲ್ ಸರ್.
ಇದು ಅದೇ.
ಹ್ಞೂ
ಹಾಂ, ಓಕೆ.
ಕರ್ಟನ್ಸು ಈ ಥರ ಎಲ್ಲ ಇದೆ ಸರ್.
ಹಾಂ, ಸರ್ ಸೀರೆಗಳು, ಡ್ರೆಸ್ಗಳು,
ಹೌದು ಸರ್. ಅಲ್ಲಿ ಶರ್ಟ್ಸ್ ಇದೆ ನೋಡಿ ಸರ್, ಶರ್ಟ್ ಇದೆ ಅಲ್ಲಿ.
ಶರ್ಟ್ಗಳು. ಓ, ಇಲ್ಲಿ ನೋಡಿ. ಹಾಂ, ಓ, ಅದ್ರ ಮೇಲೆಲ್ಲ ಬರ್ದು ಬರ್ದು ಇಟ್ಬಿಟ್ಟಿದ್ದೀರಿ.
ಹ್ಞೂ ಇಲ್ಲ, ಆಗಬೇಕಾಗಿತ್ತು ಸರ್.
ಇವು ಆ್ಯಕ್ಷನ್ ಆಗವ ಆಗ್ಬಿಟ್ಟವು ಸರ್, ಈಗ ಆಗ್ಬೇಕಾಗಿದೆ. ಇದಕ್ಕೋಸ್ಕರ ಇಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ.
ಹಾಂ ಸರ್.
ಹಾಂ, ಸ್ಟಾಪು. ಓಕೆ. ಹಾಂ
ಬನ್ನಿ ಸರ್, ಮೇಲೆ ಒಂದು ಫ್ಲೋರ್ ಇದೆ
ಹಾಂ, ಓಕೆ. ನನಗನ್ಸುತ್ತೆ ಇದು ನೋಡಿದ ಮೇಲೆ ಈ ನಮ್ಮ ಜನಕ್ಕೆ ಅರ್ಥ ಹಂಗೆ ಒಂದು ಏನೋ ಟೂರ್ ಗೀರ್ ಮಾಡಿಸಿ ಸರ್ ಇದನ್ನ.
ಸರ್. ಈಗ ಬೇರೆ ಬೇರೆ ಎಮ್ ಬಿ ಎ ಸ್ಟೂಡೆಂಟ್ಸು ಅವರೆಲ್ಲ, ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸು ಇಲ್ಲೆಲ್ಲ ಕ್ಯಾಂಪಸ್ಸಿಗೆ ಬರ್ತಾರೆ ಸರ್.
ಹಾಂ ಹಾಂ,
ಬಂದು ಸ್ಟಡಿ ಮಾಡ್ಲಿಕ್ಕೆ ಬರ್ತಾರೆ, ಪ್ರಾಜೆಕ್ಟ್ ಮಾಡ್ತಾರೆ ಸರ್. ಹೌದು, ಸುಮಾರು ಜನ ಬಂದಿದ್ದಾರೆ ಸರ್.
ಹೌದಾ? ಓ ಸೂಪರ್. ಹೌದು.
ಆಮೇಲೆ ಕೆಲವು ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬಂದಿದ್ದಾರೆ.
ಹಾಂ
ಯಾವ ರೀತಿ ಸಾಮ್ರಾಜ್ಯ ಇದೆ ಇದು we are ಲಾಜಿಸ್ಟಿಕ್ಕು, ಓಕೆ, ನಮ್ಮ ಚೇರ್ಮನ್ ಸರ್ ಯಾವ ರೀತಿ ಬೆಳೆಸಿದ್ದಾರೆ, ಎಮ್ ಡಿ ಸರ್ ಯಾವ ರೀತಿ ಬೆಳೆಸಿದ್ದಾರೆ ಸಂಸ್ಥೆನ ನೋಡ್ಲಿಕ್ಕೆ ಬರ್ತಾರೆ ಸರ್.
ಹಾಂ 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 ಹಾಂ, ಹೌದು.
ಆಮೇಲೆ ಹೇಳಿದ್ರು ಸರ್, ಯಂಗ್ಸ್ಟರ್ಸ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ ಇಲ್ಲಿ ಸ್ಟಡಿ ಮಾಡ್ಲಿಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಸ್ಟಡಿ ಟೂರ್ ಅಂತ ಬೇರೆ ಬೇರೆ ಕಾಲೇಜಿಂದ ಬರ್ತಾರೆ ಸರ್.
ಹ್ಞೂ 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 ಅದ್ಭುತ.
ಇದು ಕಟ್ಟಿ ಸರ್. ಅದಕ್ಕೆ ನಾನು ಹೇಳಿದೆ ಸರ್, ತುಂಬ ಹಳೇ ಎಂಪ್ಲಾಯ್ ಅಂದ್ರೆ ಸರ್ ಕೂಡ ಕೇವಲ ನಾಲ್ಕು ಟ್ರಕ್ ಇದ್ದಾಗ ಸರ್ ಜಾಯ್ನ್ ಆಗಿದ್ದರು.
ನಾಲ್ಕು ಟ್ರಕ್ ಇದ್ದಾಗ ಅದ್ಭುತ.
ಈಗ ಆರು ಸಾವಿರ ಆಗಿದೆ.
ಕೊಡಿ ಒಂದು ಸರ್. ಹ್ಞೂ
ನಾವು ಬೇಸಿಕ್ಲಿ ಗದಗದವರು.
ಹ್ಞೂ
ಎಂಬತ್ತ ಮೂರಲ್ಲೇ ನಾನು ಜಾಯ್ನ್ ಆದೆ.
ಹ್ಞೂ
ಅವಾಗ ಐದೇ ಏಳು ಗಾಡಿ ಇದ್ದು ರೀ ಅವಾಗ.
ಹ್ಞೂ ಹ್ಞೂ
ಅವಾಗಿನ ಜಾಯ್ನ್ ಆದೆ. ಇನ್ನೂರು ರೂಪಾಯಿ ಸ್ಯಾಲ್ರಿ ಅವಾಗ.
ನಿಮಗೆ?
ಹ್ಞೂ, ಇನ್ನೂರು ರೂಪಾಯಿ ಸ್ಯಾಲ್ರಿ.
ಹ್ಞೂ ಹ್ಞೂ
ಗದಗದಿಂದ ಹುಬ್ಳಿಗೆ ಟ್ರಾವೆಲಿಂಗ್ ಮಾಡ್ತಿದ್ದೆ.
ಹ್ಞೂ ಏನು ಲಾರಿ ಓಡಿಸ್ತಿದ್ರಿ?
ಬೆಳಿಗ್ಗೆ ಇಲ್ರಿ, ಸ್ಟಾಪ್ ಅಂತಿದ್ದೆ ರೀ.
ಹಾಂ, ಸ್ಟಾಪ್ ಅಂತಿದ್ರಿ. ಹಾಂ
ಮುಂಜಾನೆ ಬೆಳಗ್ಗೆ ಆರು ಆರೂವರೆ ಗಂಟೆಗೆ ಗದಗ ಬಿಟ್ಟು ಇಲ್ಲಿ ಒಂಬತ್ತು ಬರ್ತಿದ್ದೆ.
ಹ್ಞೂ
ರಾತ್ರಿ ಇಲ್ಲಿಂದ ಹನ್ನೊಂದು ಹನ್ನೊಂದುವರೆ ಅಥವಾ ಒಂದೊಂದು ಸಲ ಒಂದು ಗಂಟೆಗೆ ಹುಬ್ಳಿ ಬಿಟ್ಟು ಗದಗ ರೀಚ್ ಆಗ್ತಿದ್ದೆ ರೀ.
ಹ್ಞೂ
ಹತ್ತು ವರ್ಷ ಟ್ರಾವೆಲಿಂಗ್ ಮಾಡೇನಿ ರೀ. ಟೋಟಲ್ ನಮ್ದು ನಲ್ವತ್ತ್ಮೂರು ವರ್ಷ ಸರ್ವೀಸ್.
ಸಾಹೇಬರು ನಮ್ಗೆ ಕೆಲಸ ಇಲ್ಲ ಕೆಲಸ ಕೊಟ್ಟಾರ, ಜೀವನಕ್ಕೆ ದಾರಿ ಮಾಡಿ ಕೊಟ್ಟಾರ. ಅವ್ರ ಜೊತೆಲೇ ನಾವು ಸಾಗಿವಿ. ನಮ್ಮ ಸಾಹೇಬರು ಕೂಡ ಭಾಳ ಭಾಳ ಸ್ಟ್ರಗಲ್ ತೊಗೊಂಡು ಕಂಪ್ನಿ ಮುಂದೆ ತೊಗೊಂಬಂದಾರ. ನಮಗೆ ತೊಂದರೆ ಇದ್ದಾಗ ಕೂಡ ಅವರು ನಮ್ಮ ಎಂಪ್ಲಾಯೀಸ್ಗೆ ಹೊರಗಡೆ ಸಾಲ ಮಾಡಿ ಆದರೂ ನಮ್ಗೆ ಸಂಬಳ ಕೊಡ್ತಿದ್ರು. ಒಂದು ದಿವ್ಸನೂ ನಮ್ಗೆ ಲೇಟ್ ಮಾಡಿಲ್ಲ ಅವರು. ಕರೆಕ್ಟ್ ಟೈಮ್ಗೆ ಇವತ್ತು ಕೂಡ ಸಂಬಳ ಕೊಟ್ಕೋತ ಬಂದಾರ, ಯಾವುದೇ ತೊಂದರೆ ಇಲ್ಲ. ಈಗ ನಂದು ನಲವತ್ತ್ಮೂರು ವರ್ಷ ಆಯಿತು. ಇವನ್ ಆಲ್ಸೋ ಎಮ್ ಡಿ ಸಾಹೇಬರು ಕೂಡ ಅವರು ಹತ್ತು ವರ್ಷದಾಗಿಂದಾಗಿಂದ ಈ ಕಂಪ್ನಿ ಸಂಸ್ಥಾಕ್ಕೆ ಸೇವೆ ಸಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇವತ್ತು ಎಮ್ ಡಿ ಆಗಿದ್ದಾರೆ ಅವರು. ಲಾಜಿಸ್ಟಿಕ್ ನೋಡ್ತಾರೆ, ಪ್ಲಸ್ ಟ್ರಾವೆಲ್ಸ್ ನೋಡ್ತಾರೆ, ಪ್ಲಸ್ ವಿಜಯವಾಣಿ ನೋಡ್ತಾರೆ, ಎಲ್ಲನೂ ನೋಡ್ತಾರೆ ಸರ್.
ನನಗೆ ಭಾಳ ಕುತೂಹಲದ ಪ್ರಶ್ನೆ ಏನಂದರೆ, ಏಳು ಟ್ರಕ್ ಇದ್ದಾಗ ಬಂದ್ರಲ್ಲ, ಯಾವತ್ತಾದರೂ ಒಂದು ದಿವ್ಸ ಕಲ್ಪನೆ ಮಾಡಿದ್ರ ಇದು ಇಷ್ಟು ದೊಡ್ಡದಾಗಿ ಬೆಳೆಯುತ್ತಿದು ಅಂತ?
ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್. ನಾವು ಸರ್ ಮನೆಗೆ ಹೋಗ್ತಿದ್ವಿ ಹಗಲೆಲ್ಲ, ಅವ್ರ ಫಾದರ್ ಇರ್ತಿದ್ರು.
ಹ್ಞೂ
ಕೇಳಿದ್ರು, ಏನಪ್ಪ ನಿಮ್ದು ಏನು ಹೆಸರು ಏನು ಎಲ್ಲಿಂದೆಲ್ಲ ಕೇಳ್ತಿದ್ರು.
ಹ್ಞೂ
ಹಿಂಗಂತೆಲ್ಲ ನಾ ಡಿಟೇಲ್ ಎಲ್ಲ ಹೇಳಿದೆ, ಹಿಂಗೆ ನಾವು ಕಟ್ಟಿ ಅಂತೇಳಿ ಬ್ರಾಹ್ಮಣರು ಹಿಂಗಂತೇಳಿ. ಯಾಕೆ ಸರಿಯೋ ನೀನು ಬೇರೆ ಕಡೆ ಕೆಲಸ ಮಾಡಬೇಕು, ಯಾಕೆ ಸರಿ ಅಂತ ಅವ್ರ ಫಾದರ್ ಅಂತಿದ್ರು.
ಹಾಂ
ಅವ್ರ ಫಾದರ್ ಸ ಸಿ ಎಮ್ ಡಿ ಸಾಹೇಬ್ ಫಾದರ್ ಮದರಿಗೆ ನಾ ಹೇಳ್ತಿದ್ದೆ, ಸರ್ ಭಾಳ ತೊಂದರೆ ತೊಗೊಂಡು ಮಾ ಸಾವ್ಕಾರ ಕಂಪ್ನಿ ಕಟ್ತಾ ಇದ್ದಾರೆ, ಮುಂದೊಂದು ದಿನ ಅತಿ ಇಂಡಿಯಾದೊಳಗೆ ಅತಿ ದೊಡ್ಡ ಕಂಪನಿ ಆಗುತ್ತಂಥೇಳಿ ಸಾಹೇಬ್ರು ಫಾದರ್ಗೆ ಹೇಳಿದ್ದೆ, ಅವ್ರ ಮದರ್ ಕೂಡ ಹೇಳಿದ್ದೆ ನಾನು.
ಹಾಂ ಹಾಂ ಹ್ಞೂ ಹ್ಞೂ ಅದ್ಭುತ. ಹಾಂ ಹ್ಞೂ
ಹ್ಞೂ ರೀ. ಅದನ್ನು ಮೊನ್ನೆ ಈಗ ಒಂದು ಎಂಟತ್ತು ವರ್ಷದಿಂದ ಅವರು ತಾಯಿಯವ್ರಿಗೂ ಆರಾಮಿದ್ದಿಲ್ಲ, ಅವಾಗ ಕೂಡ ನಾನು ಅವ್ರಿಗೆ ರಿಮೈಂಡರ್ ಮಾಡಿದ್ದೆ. ಅವರು ನನಗೆ ಹೇಳಿದರು, ಏನಪ್ಪ ತಮ್ಮ ಹಿಂಗೆ ಅಂದಿದ್ದಿ ನೋಡಿ ಎಷ್ಟು ದೊಡ್ಡ ಕಂಪ್ನಿ ಮಾಡಿದ ಈಗ ವಿಜಯ್ ಅಂತೇಳಿ.
ಹ್ಞೂ ಹ್ಞೂ
ಅವರು ಕೂಡ ನೆನೆಸ್ಕೊಂಡ್ರು ಆ ಮಾತನ್ನು.
ಹ್ಞೂ ಅವಾಗ ಸಾಹೇಬ್ರು ಏನು ಕೆಲಸ ಮಾಡ್ತಿದ್ರು? ಏಳು ಲಾರಿ ಇದ್ರು ಅಂತೆಲ್ಲ ಅವ್ರು ಏನು?
ಏಳು ಆರು ಇದ್ದಾಗ ಅವರು ಬಿಸ್ನೆಸ್ ಬಗ್ಗೆ ಜಾಸ್ತಿ ಒತ್ತಡ ಕೊಡ್ತಿದ್ರು.
ಹ್ಞೂ
ಆಮೇಲೆ ಫೈನಾನ್ಸಲ್ಲಿ ಏನು ಅಂತ ಅದನ್ನು ನೋಡ್ತಿದ್ರು. ಅಕಸ್ಮಾತ್ ಗಾಡಿ ಕೆಟ್ಟು ಹೋದಾಗ ಸ್ವತಃ ಅವರು ಎಲ್ಲೇ ಹೊಂಟಿರಿ, ಸ್ಕೂಟರ್ ಮೇಲೆ ಹೋಗಿರಲಿ ಕಾರಲ್ಲಿ ಹೋಗಿರಲಿ, ಗಾಡಿ ಕೆಟ್ಟ ನಿಂತಾಗ ಅವರೇ ನಿಂತು ಗಾಡಿ ಸ್ಟಾರ್ಟ್ ಆಗದೆ ಇದ್ದಾಗ ಅದನ್ನು ಒತ್ತಿ ಚಾಲೂ ಆದಮೇಲೆ ಅವ್ರು ಮುಂದೆ ಹೋಗ್ತಿದ್ರು.
ಹ್ಞೂ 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 ಹ್ಞೂ
ಅಂಥ ಅಷ್ಟು ಸ್ಟ್ರಗಲ್ ಮಾಡಿ ನಮ್ಮ ಮಾಲಕರು ಮುಂದೆ ಬಂದರು, ಚೇರ್ಮನ್.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲಿ ನಲವತ್ತ್ಮೂರು ವರ್ಷ ಆಯ್ತು, ನಮಗೆ ಯಾವತ್ತೂ ಏನೂ ಕಡಿಮೆ ಮಾಡಿಲ್ಲ. ನಾವು ರಿಟೈರ್ ಆಗೀವಿ, ಆದರೂ ಕೂಡ ನಮಗನ್ನು ಇಟ್ಟುಕೊಂಡು ಅವರು ಕಂಪ್ನಿಯಲ್ಲಿ ಕೆಲಸ ಕೊಡ್ತಾ ಇದ್ದಾರೆ.
ಏಳ್ನೂರಿಂದ ಇವತ್ತೆಷ್ಟು ಸಂಬಳ ಬರುತ್ತೆ ಸರ್ ನಿಮಗೆ?
ಇವತ್ತು ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ತೊಗೊಳ್ತಾರೆ.
<laughs> ಕೊಡ್ರಿ ಕೈ. ಇದು ಅಲ್ವಾ ಸಕ್ಸಸ್ ಅಂದರೆ?
ಹ್ಞೂ ಸರ್.
ನಾನು ಅವ್ರ ಸಕ್ಸಸ್ಸನ್ನು ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀನಿ, ನಿಮ್ಮ ಮಾತುಗಳಲ್ಲಿ ಕೇಳ್ತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದರೆ, ಎಷ್ಟು ನಿಯತ್ತಾಗಿ ನೀವು ಕೆಲಸ ಮಾಡಿದಿರಿ ಸರ್. ಇದು ಕೈ ಕೈ ಸೇರಿದ್ರೆ ಚಪ್ಪಾಳೆ ಅಂತಾರೆ, ಅವ್ರ ಒಬ್ಬರ ಕಡೆಯಿಂದ ಆಗೋದಿಲ್ಲ, ನಿಮ್ಮಂಥವ್ರು ಸಾವಿರಾರು ಜನ ಕೆಲಸ ಮಾಡಿದ್ದೀರಿ ಇದಕ್ಕೆ.
ಇಲ್ಲ, ಮೇನು ನಮ್ಮ ಮಾಲೀಕರದ ಎಲ್ಲ ಅವ್ರು ಏನು ನಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಿದ್ರು ಅದೇ ಟೈಪ್ ನಾವು ಕೆಲಸ ಮಾಡ್ತಾ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವು ಅವರು ನಮ್ಮ ಮಾಲೀಕರ ಮುಂದೆ ನಾವೆಲ್ಲ ಜೀರೋ, ಅವರೇ ಎಲ್ಲ ಅವ್ರ ಸ್ಟ್ರಗಲಿಂದ ಈ ಕಂಪನಿ ಬೆಳೆದದ್ದು.
ಹ್ಞೂ
ಜೊತೆಗೆ ನಮ್ಮಂಥವ್ರು ಕೂಡ ಕಂಪನಿಯಲ್ಲಿ ಸಾಕ್ತಾ ಇದ್ದಾರೆ. ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀವಿ. ಎಲ್ಲಿವರೆಗೂ ಇಟ್ಕೊಳ್ತಾರೆ ಅಲ್ಲಿವರೆಗೂ ಇರ್ತೀವಿ.
ಹ್ಞೂ
ಆಮೇಲೆ ತೊಂದರೆ
ನಾನೊಂದು ನಮಸ್ಕಾರ ಮಾಡ್ಬೇಕನ್ಸುತ್ತೆ ನಿಮಗೆ.
ಬೇಡ ಸರ್, ನಮ್ಮ ಸರ್ ಮಾಲೀಕರಿಗೆ ಮಾಡಿರಿ ಸರ್, ನಾನು ನೌಕರ
ಕಾರಣ ಏನು ಗೊತ್ತಾ ಸರ್? ಅವ್ರಿಗೆ ಮಾಡೋದು ಇದ್ದೇ ಇದೆ. ಕಾರಣ ಏನಂತ ಹೇಳ್ಬಿಡ್ತೀನಿ ನಿಮಗೆ. ನಿಯತ್ತು ಅನ್ನೋದು ಇದ್ದಲ್ಲಿ ಇನ್ನೂರು ರೂಪಾಯಿ ಸಂಬಳದಿಂದ ಒಂದು ಲಕ್ಷ ಅರವತ್ತೈದು ಸಾವಿರ, ಇದು ಮ್ಯಾಜಿಕ್ ನಂಬರ್. ಸಾಧ್ಯವೇ ಇಲ್ಲ ನೀವು ಎಲ್ಲಿ ಮಾಡೋದು, ಬರೀ ನಂಬಿಕೆ ಗಳಿಸಿದ್ದಿದು. ಇದು ನಿಮ್ಮ ಶ್ರಮ ಅಲ್ಲ ಸರ್, ನೀವು ನಂಬಿಕೆಯಿಂದ ಗಳಿಸಿದ ದುಡ್ಡಿದು.
ಸಮ ಹಂಡ್ರೆಡ್ ಪರ್ಸೆಂಟ್. ಈಗ ನಾವಂತೂ ರಿಟೈರ್ ಆಗಿವಿ ರೀ. ರಿಟೈರ್ ಆದರೂ ಕೂಡ ನಮಗೆ ಕಂಪ್ನಿಯಲ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ
ನನಗೆ ಹೋದ್ರಂತೂ ನನಗೆ ಒಂದು ಪೈಸಾ ಬಿಡಿಗಾಸು ಕಿಮ್ಮತ್ತು ನಮಗೆ ಎಲ್ಲೂ ಕೊಡೋಂಗಿಲ್ಲ.
ಹ್ಞೂ
ಸಾಹೇಬರು ನನಗೀಗ ಅರ್ಧ ಸಂಬಳ ಕೊಡ್ತೀನಿ ಅಂದರೂ ಕೂಡ ನಾನು ಕಂಪ್ನಿ ಬಿಟ್ಟು ಹೋಗಂಗಿಲ್ಲ.
ಹಾಂ
ಯಾಕಂದರೆ ನಮಗೆ ತೊಂದರೆ ಇದ್ದಾಗ ಅವರು ನಮ್ಮ ಕಂಪ ಕೆಲಸ ಕೊಟ್ಟಿದ್ದಾರೆ.
ಹಾಂ
ಅದಕ್ಕೆ ನಾವು ಅರ್ಧ ಪಗಾರ ಕೊಟ್ಟರು ಕೂಡ ನಾನು ಕಂಪ್ನಿಯಲ್ಲೇ ಇದ್ದು ಜೀವನ ಮಾಡಿದೆ.
ಹಾಂ ಒಂದು ಲಾರಿ ಇದ್ದವರು ಮುಂದೆ ಈ ಸಾಮ್ರಾಜ್ಯ ಕಟ್ತಾರೆ, ಆಮೇಲೆ ಎಂ ಪಿ ಆಗ್ತಾರೆ, ಪದ್ಮಶ್ರೀ ಪ್ರಶಸ್ತಿ ಬರ್ತದೆ. ಅವಾಗ ನಿಮ್ಗೆ ಏನು ಅನಿಸ್ತು ಸರ್?
ಭಾಳ ಖುಷಿ ಆಯ್ತು.
ಹ್ಞೂ
ಇನ್ನೂ ನಮಗೆ ಹೆಚ್ಚಿನ ಜವಾಬ್ದಾರಿ ನಮ್ಮ ಮಾಲಕರು ಕೊಟ್ಟಾರಂತ ಖುಷಿ ಆಯ್ತು.
ಹ್ಞೂ
ಅವ್ರಿಗೆ ನಾವು ಹಗಲೆಲ್ಲ ರಿಮೈಂಡರ್ ಮಾಡ್ತಿದ್ವಿ, ನಿಮ್ಮ ಸಹ ಈ ಕೆಲಸಕ್ಕೆ ಅದು ಇಂಥ ಪ್ರಶಸ್ತಿಗಳೆಲ್ಲ ಹುಡುಕೊಂಡು ಬಂದೇ ಬರ್ತಾವೆ, ನೀವು ಹುಡುಕೊಂಡು ಹೋಗೋದು ಬೇಡ, ಪ್ರಶಸ್ತಿಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾವಂತ ನಾನು ಸರ್ಗೆ ಹೇಳೇ ಹೇಳ್ತಿದ್ದೆ ಹಗಲೆಲ್ಲ.
ಅವತ್ತು ಹೇಗಿದ್ದಾರೆ, ಇವತ್ತು ಹಾಗೆ ಇದ್ದಾರೆ.
ಅವತ್ತು ಹೇಗಿದ್ದಾರೆ, ಇವತ್ತು ಹೇಗಿದ್ದಾರೆ. ನಲವತ್ತೈದು ವರ್ಷ ಹಿಂದ್ಗಡೆ ಏನು ಸಂಭವಿಸಿರ್ತಾವಲ್ಲ ಆ ಕ್ಷಣ ಕೂಡ ಒಂದು ಸೆಕೆಂಡ್ನಲ್ಲಿ ಅವರು ನಮಗೆ ರಿಮೈಂಡರ್ ಮಾಡಿಕೊಡ್ತಾರೆ.
ಹಾಂ ಹಾಂ ಹೌದಾ?
ಹೌದು, ನಾನು ಏನು ಕೆಲಸ ಮಾಡೀನಿ, ಏನು ತ ಏನು ತಪ್ಪು ಮಾಡೀನಿ, ಯಾವ ಇಸ್ವಿಯಲ್ಲಿ ಏನು ಕೆಲಸ ಮಾಡ್ತಿದ್ದೆ, ಏನು ತಪ್ಪು ಮಾಡಿದೆ, ಒಂದು ಸೆಕೆಂಡ್ನಲ್ಲಿ ನಮ್ಗೆ ಅವರು ನೆನಪು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ಅವರು ಅವರು ಹೆಜ್ಜೆ ಹೇಳಿದ ದಾರಿಯಲ್ಲೇ ನಾವು ಸಾಕ್ತಾ ಇದ್ದೀವಿ.
ಸರ್, ಇನ್ನೊಂದು, ಇಷ್ಟೊತ್ತು ನಿಮ್ಮದು ಇದನ್ನು ನಮ್ಮ ಸರ್ ತೋರಿಸ್ತಾ ಇದ್ರು, ನನಗೆ ಅಗಾಧ ಅನಿಸ್ಬಿಡ್ತು ಸರ್. ಇದು ಇದು ವ್ಯವಸ್ಥೆ ಹೇಗೆ ಸೇರಿದು? ಎರಡು ಫ್ಲೋರಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀನಿ, ಉದ್ದಕ್ಕೂ ಇದು ಇದ್ದೇ ಇದೆ, ಹೇಗಿದು?
ಇದು ಈ ಸೆಕ್ಷನ್ ಕ್ಲೇಮ್ ಕೊಟ್ಟದ್ದು ಅಥವಾ ರಾಂಗ್ ಡೆಲಿವರಿ ಅಥವಾ ಮಿಸ್ಪ್ಲೇಸ್ ಆಗಿದ್ದು ಇದು ಇದೆ ರೀ. ಪಕ್ಕದಲ್ಲಿ ಅನ್ಕ್ಲೇಮ್ ಅಂದರೆ ಈ ಸಾಮಾನ್ಯವಾಗಿ ಕನ್ಸೈನ್ಮೆಂಟ್ ಬುಕ್ ಆದಮೇಲೆ ಒಂದು ಸಿಕ್ಸ್ ಮಂತ್ ಬ್ರ್ಯಾಂಚ್ನಲ್ಲಿ ಇರ್ತದೆ ಅದು.
ಹ್ಞೂ
ಅದು ಇದ್ಮೇಲೆ ಆನಂತರ ಇಲ್ಲಿ ಅನ್ಕ್ಲೇಮ್ ಪ್ರಾಪರ್ಟಿ ಬರ್ತದೆ ರೀ.
ಹ್ಞೂ
ಬ್ರ್ಯಾಂಚಲ್ಲಿದ್ದಾಗ ಕೂಡ ನಾವು ಒಂದು ಎರಡು ಮೂರು ನೋಟಿಸ್ ಕೊಟ್ಟಿರ್ತೀವಿ.
ಹ್ಞೂ
ಅಲ್ಲಿ ಅವರು ಪಾರ್ಟಿ ಡೆಲಿವರಿ ತಗೊಳ್ಳಿಲ್ಲ ಅಂತಂದರೆ ನಾವು ಇಲ್ಲಿ ಯು ಸಿ ಪಿಗೆ ಬರುತ್ತೆ ರೀ. ಬಂದಮೇಲೆ ನಾವು ಅವ್ರಿಗೆ ಮತ್ತೆ ಆಕ್ಷನ್ ನೋಟಿಸ್ ಕೊಡ್ತೀವಿ. ಅದು ರಿಪ್ಲೈ ಮಾಡದೇ ಇದ್ದರೆ ನಾವು ಡಿಸ್ಪೋಸ್ ಮಾಡ್ತೀವಿ.
ಓಕೆ. ಭಾಳ ಪ ಭಾಳ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಇದೆ, ಏನಂದರೆ ಹಿಂಗೆ ಇದನ್ನ ಇಟ್ಕೋಬೇಕು, ಆಮೇಲೆ ಇದನ್ನು ಮಾಡಬೇಕು ಅನ್ನೋದು ಬಂದಿದ್ದೆ ಯಾವಾಗ ಐಡಿಯಾ ನಿಮಗೆ ಅಂತ?
ಬಂದದ್ದು ಸಾಮಾನ್ಯವಾಗಿ ಅದು ಟ್ರಾನ್ಸ್ಪೋರ್ಟ್ ಅಂತಂದರೆ ಅದು ಮ್ಯಾನೇಜ್ಮೆಂಟ್ಗೆಲ್ಲ ಗೊತ್ತಿದ್ದೇ ಇರುತ್ತೆ ಏನು ಮಾಡ್ಬೇಕಂತೇಳಿ.
ಹ್ಞೂ
ಅದನ್ನು ಸಫಿಷಿಯೆಂಟ್ ವ್ಯಾಪಾರಸ್ಥರು ಕೂಡ ಅವರಿಗೆ ತೊಂದರೆ ಆಗಬಾರ್ದು, ಅವರಿಗೆ ಕೂಡ ನಮ್ಮಿಂದ ನಷ್ಟ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬೇರೆ ಟ್ರಾನ್ಸ್ಪೋರ್ಟ್ನವರೆಲ್ಲ ಎರಡು ತಿಂಗಳು ಮೂರು ತಿಂಗಳಿಗೆ ಅವನ್ನೆಲ್ಲ ಡಿಸ್ಪೋಸ್ ಮಾಡಿಬಿಡ್ತಾರೆ.
ಹ್ಞೂ
ಬಟ್ ನಮ್ಮ ಮಾಲೀಕರು, ನಮ್ಮ ಚೇರ್ಮನ್ರು, ವ್ಯಾಪಾರಸ್ಥರು ನಮ್ಗೆ ಸಾಕಷ್ಟು ಸಹಕಾರ ಕೊಟ್ಟಾರೆ. ಅವರಿಂದ ಕಂಪ್ನಿ ಬೆಳೆದೈತೆ ಅಂತ ತಿಳ್ಕೊಂಡು ನಮ್ಮಲ್ಲಿ ಒಂದು ವರ್ಷ ಕೂಡ ನಾವು ಕನ್ಸೈನ್ಮೆಂಟ್ ಇಟ್ಕೊಳ್ತೀವಿ.
ಹ್ಞೂ ಹ್ಞೂ
ಅಷ್ಟು ಟೈಮ್ ನಾವು ವೇಟ್ ಮಾಡಿಕೊಂಡು ಅವರು ಬರದೇ ಇದ್ದರೆ ಅದನ್ನು ಅನಿವಾರ್ಯ, ಯಾಕೆ ನಾವು ಇಲ್ಲಿ ಗುಡಾನ್ ಮೇಂಟೈನ್ ಮಾಡಬೇಕು, ಡಿಸ್ಪೋಸ್ ಮಾಡ್ತೀವಿ.
ಹಂಗಾರೆ ನಾ ಈಗ ನಾನು ಸಪೋಸ್ ನಾನು ಏನಾದರೂ ನಿಮ್ಗೆ ಮಾಡಿದ್ದೆ ಅಂತಂದರೆ ಆ ಬೆಂಗಳೂರಾಗ ಅದು ಇಲ್ಲಿ ಈ ಏರಿಯಾಕ್ಕೆ ಬಂದು ಇಲ್ಲಿ ಇರುತ್ತೆ ಹುಬ್ಳಿಯಲ್ಲಿ, ಯಾವಾಗಲಾದರೂ ಆ ಒಂದು ವರ್ಷದೊಳಗಡೆ ನಾನು ಬಿಡಿಸ್ಕೊಂಡು ಹೋಗ್ಬೋದು ಹೋಗ್ಬೋದು ಹಾಂ, ಅದಕ್ಕೇನು ದಂಡ ಗಿಂಡ ಏನಾದರೂ ಇರುತ್ತಾ ಅಥವಾ?
ಹೋಗ್ಬೋದು, ಹೋ ಹಂಡ್ರೆಡ್ ಪರ್ಸೆಂಟ್. ಹಾಂ, ಅದು ಸಾಮಾನ್ಯವಾಗಿ ಇಲ್ಲೇನು ಡಮ್ರೇಜ್ ಅಂತ ಕಲೆಕ್ಟ್ ಮಾಡ್ತೀವಿ ರೀ, ಇಂತಿಷ್ಟಾಗುತ್ತೆ ಅಂತೇಳಿ ನಾವು ಕಸ್ಟಮರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ
ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಮಗೆ ಮ್ಯಾನೇಜ್ಮೆಂಟ್ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿರುತ್ತೆ ಆ ಪ್ರಕಾರ ಅವರಿಗೆ ಡಿಸ್ಕೌಂಟ್ ಮಾಡಿ ಪಾರ್ಸಲ್ ಅವನಿಗೆ ಡೆಲಿವರಿ ಕೊಡ್ತೀವಿ.
ವಾಪಸ್?
ಹೌದು,
ಓಕೆ, ನೀವು ಇದನ್ನು ನೋಡ್ಕೊಳ್ಳೋದು, ಶೇಖರಣೆ ಮಾಡೋದು, ಡೆಲಿವರಿ ಮಾಡೋದು ನಿಮ್ಮದು.
ಅಷ್ಟೇ ಸರ್.
ಓಕೆ, ಅದನ್ನು ಅವಾಗಿಂದ ಇದೇ ಸೆಕ್ಷನ್ನ ನಿಮ್ಮದು?
ಇಲ್ಲ, ನಾನು ಸುಮಾರು ಮೂವತ್ತೈದು ವರ್ಷ ಎಲ್ಲ ಆಲ್ ಓವರ್ ಇಂಡಿಯಾ ಟೂರ್ ಮಾಡೀನಿ ರೀ.
ಮೂವತ್ತೈದು ವರ್ಷ?
ಮೂವತ್ತೈದು ವರ್ಷ ಆಲ್ ಓವರ್ ಇಂಡಿಯಾ ಟೂರ್ ಮಾಡೀನಿ.
ಹ್ಞೂ
ಈಗ ಲಾಸ್ಟ್ ಜನವರಿಯಿಂದ ಈ ಸೆಕ್ಷನ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ನಾ ಇದನ್ನು ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಮೂವತ್ತೈದು ವರ್ಷ.
ಸಾಹೇಬ್ ಕೇಳ್ತಾ
Okay okay, thank you sir, ಭಾಳ ಒಳ್ಳೆ ಮಾಹಿತಿ ಕೊಟ್ರಿ. Thank you thank you.
Sir. ಈಗ ಟೈರ್ ಸೆಕ್ಷನ್ ಅಂತ ಇದೆ ಸರ್.
ಟೈರ್ ಸೆಕ್ಷನ್ ಅಲ್ಲಿ ಏನು ನಡೆಯುತ್ತೆ?
ಅಲ್ಲಿ ಟೈರ್ಗಳೇನು ನಾವು ಟ್ರಕ್ಕಿಗೆ ಹಾಕ್ತೇವಲ್ಲ ಸರ್, ಅದು ಹಳೆಯ ಟೈರ್ಗಳು ಬರ್ತವೆ.
ಹಾಂ ಹಾಂ
ಅಂದರೆ ಎಲ್ಲ ಟೈರ್ ಸೆಕ್ಷನ್ ಕಂಪ್ಲೀಟ್ ನಮ್ಮ ಸೆಂಟ್ರಲೈಸೇಷನ್ ಇದೆ ಸರ್.
ಹ್ಞೂ
ಅಂದರೆ ಬೇರೆ ಬೇರೆ ಭಾಗದಲ್ಲಿ ನಾ ಹೇಳಿದ ಸಿಟಿ ಟ್ರಾನ್ಸ್ಶಿಪ್ಮೆಂಟ್ ಅಂತ ಹೇಳಿದ ಡೆಲ್ಲಿ, ಮುಂಬೈ ಈ ಕಡೆ ಅಲ್ಲಿ ಕೂಡ ನಮ್ಮದು ಸ್ಮಾಲ್ ಸ್ಮಾಲ್ ಗ್ಯಾರೇಜ್ಗಳು ಇರ್ತವೆ ಸರ್ ಅಲ್ಲಿ ಕೂಡ.
ಹ್ಞೂ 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 ಹ್ಞೂ
ಓಕೆ, ಅಲ್ಲಿಂದ ಟೈರ್ಗಳು ಹೋಗಿದ್ದನ್ನು ಆ ಟೈರ್ಗಳು ಇಲ್ಲಿ ಬರ್ತವೆ.
ಹ್ಞೂ
ಅದನ್ನು ಹಳೆ ಟೈರ್ಗಳನ್ನೆಲ್ಲ ಆಕ್ಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಓಕೆ, ಮತ್ತು ಅಗೇನ್ ಮತ್ತೆ ಎಷ್ಟು ಬೇಕು ಅಷ್ಟು ಅಷ್ಟು ಟೈರ್ಗಳನ್ನು ಅಗೇನ್ ರಿಪ್ಲೇಸ್ ಮಾಡಿಕೊಡ್ತಾರೆ.
ಓಕೆ,
ಅದು ಮಾಡೋದು ಮೂರು ಜನ ಮಾತ್ರ ಸರ್. ನಮ್ಮ C M D every alternate day sir.
daily daily ಎಷ್ಟು ಮಾರ್ತಾರೆ? ಎಷ್ಟು
Sir daily ಒಂದು ಆನ್ ಆನ್ ಆವ್ರೇಜ್ ನೂರು ನೂರು ನೂರ ಇಪ್ಪತ್ತು ಹಿಂಗೆ ಟೈರ್ ಟೈರ್ ಅಷ್ಟು ಡೈಲಿ.
ಡೈಲಿ?
ಅದೇ ಇಲ್ಲಂದರೆ ಅಲ್ರಿ ಎವ್ರಿ ಆಲ್ಟರ್ನೇಟ್ ಡೇಸ್ ನೂರು ನೂರ ಇಪ್ಪತ್ತು ಟೈರ್ಗಳು ಇರ್ತವೆ ಸರ್.
ಹ್ಞೂ
ಅದು ಮೂರು ಜನ ಮಾತ್ರ ಮಾಡೋದು, ನಮ್ಮ C M D sir, M D sir ಮತ್ತು ಶಿವ ಸರ್ ಅವರು.
ಹ್ಞೂ ನೇರವಾಗಿ ಅವರೇ, ಬೇರೆಯವರಿಲ್ಲ.
ಬೇರೆ ಯಾವ ಒಳಗೆ ಇನ್ವಾಲ್ವ್ಮೆಂಟ್ ಇಲ್ಲ ಸರ್ ಇವತ್ತಿನವರೆಗೂ ಸರ್.
ಅವತ್ತಿನಿಂದ ಇವತ್ತಿನವರೆಗೆ.
ಏನು ನೋಡಕತ್ತಿದೆ ಬರ್ರಿ ಬಾಬು.
ಅಲ್ಲಿ ಒಳಗಡೆನೇ ಇದೆ ಅಲ್ಲ. ಇವು ಹೊಸವ? ಇವು ಹಳೇದು.
ಇನ್ನೊಂದು ಹಳೇದು ಸರ್ ಎಲ್ಲ ಇದು. ಹಾಂ, ಇಲ್ಲಿಂದ ಅಲ್ಲಿ ಡಂಪ್ ಆಗುತ್ತೆ, ಅಲ್ಲಿ ಆಕ್ಷನ್ ಆಗುತ್ತೆ.
ಓ ಓ ಇವೆಲ್ಲ ಸ್ಟಾಕ್.
ಹಾಂ, ಇದು ಸ್ಟಾಕ್ ಎಲ್ಲ ಕಡೆ ಬಂದು ಇಲ್ಲಿ ಸೆಂಟ್ರಲೈಸ್ ಇಲ್ಲಿ ಬಂದು ಬರುತ್ತೆ.
ಓಕೆ,
ಬನ್ನಿ sir.
ಹಾಂ ಹಾಂ ಹಾಂ
Sir, M D sir ಹೇಳ್ತಾ ಇದ್ರು ಇಂಟರ್ವ್ಯೂ ಟೈಮಲ್ಲಿ ವಾಂಟೆಡ್ ಡ್ರೈವರ್ಸ್ ಬಗ್ಗೆ ಇದೇ ಎಕ್ಸಾಂಪಲ್, <laughs> ಇದೇ ಕಾನ್ಸೆಪ್ಟ್ ಅದು.
ಹಾಂ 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 ವಾಂಟೆಡ್ ಡ್ರೈವರ್ಸ್.
ಎಸ್,
ಫಾರಿನಲ್ಲಿ ನೋಡಿ.
ಹಾಂ ಹಾಂ.
ಹಾಂ ಹಾಂ ಎಲ್ಲ ಟ್ರಕ್ಕಲ್ಲಿ ಇದನ್ನ ಪ್ರತಿಯೊಂದು ಟ್ರಕ್ಕಲ್ಲೂ ಇದ್ದಾರೆ. ಈಗ ನಾವು ಇದು ವಾಂಟೆಡ್ ಡ್ರೈವರ್ಸ್ ಅಂತ ಹೇಳಿ ನೀವು ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅಂತ ಇಟ್ಕೊಡ್ರಿ, ಅದಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಓಕೆ, ಬಟ್ ಇದು ಈ ತಪ್ಪ ಫಿಕ್ಸ್ ಇರುತ್ತೆ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದರಿಂದ ಏನಾಯ್ತು, ಡ್ರೈವರ್ಸದ್ದು ನಮಗೆ ಸಾಲ್ವ್ ಆಯಿತು.
ಸಮಸ್ಯೆ ಸಾಲ್ವ್ ಆಯಿತು. ಹಾಂ ಹಾಂ ಒಂದೇ ಒಂದು ಸಣ್ಣ ಐಡಿಯಾ ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತೆ ನೋಡ್ರಿ.
ಹ್ಞೂ ಎಸ್, ಖಂಡಿತ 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 ಖಂಡಿತ.
ಹಾಂ, ಓಕೆ. ಹಾಂ.